ಬಿಜಾಪುರ ಅಲ್ವಾ ನಿಮ್ದು?
ಹಾ, ಬಿಜಾಪುರ.
ಓಕೆ, ಬಿಜಾಪುರಲ್ಲಿ ಬಿಜೆಪಿಯಿಂದ ಬಂದ್ಬಿಟ್ಟು ರಮೇಶ್ ಅವ್ರು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರು ಅವರು ನಿಂತಿದ್ದಾರೆ.
ಹಾ. ಹಾ, ಹೌದು.
ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಬಿಜಾಪುರ?
ನಾವು ಲೋಕಲ್ ಅವ್ರನ್ನ ಯಾರು ನೋಡೋದಿಲ್ಲ, ಮೋದಿ ನೋಡೇ ಓಟ್ ಹಾಕ್ತಿವಿ.
ಅಂದ್ರೆ ಈಗ ಏನಿದ್ರು ಮೋದಿ ನೋಡಿ ಓಟ್ ಹಾಕ್ತಾರೆ.
ಮೊದಲು ನಮ್ ದೇಶ ಅಭಿವೃದ್ಧಿ ಆದ್ರೆ ನಾವು ನಮ್ದೆಲ್ಲ ಚಲೋ ಆಗುತ್ತೆ. ಹಾಗಾಗಿ ನಾವು ಮೋದಿಗೆ ಓಟ್ ಹಾಕಿದ್ದೆ ಎಲ್ಲ ಇಂಪ್ರೂವ್ಮೆಂಟ್ ಆಗೇ ಆಗುತ್ತೆ. ಹಾಗಾಗಿ ಮೋದಿ ಬಿಜೆಪಿಗೆ ಹಾಕ್ತೀವಿ.
ಅಂದ್ರೆ ಈಗ ಕಾಂಗ್ರೆಸ್ ಅವರು 25 ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಅವ್ರು ಎಷ್ಟೇ ಗ್ಯಾರಂಟಿ ಕೊಟ್ರು ಸಾಲ ಮಾಡಿ ಸಾಲ ಮಾಡಿ ಅದನ್ನ ಆಮೇಲೆ ಮತ್ತೆ ನಮ್ ತಲೆ ಮ್ಯಾಗೆ ಕಟ್ಟೋದು. ಹಾಗಾಗಿ ಅಭಿವೃದ್ಧಿ ಆಗೋದೇ ಇಲ್ಲ ನಮ್ ದೇಶ. ಅದಕ್ಕೆ ನಾವು ಬಿಜೆಪಿ ಹಾಕ್ತೀವಿ.
Thank you sir. ಈಗ ಬಿಜಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಇಂದ ರಾಜು ಆಲೂರು ಅವರು ಇದ್ದಾರೆ, ಬಿಜೆಪಿಯಿಂದ ರಮೇಶ್ ಅವರು ಇದ್ದಾರೆ. ಯಾರು ಬಂದ್ರೆ ಜಿಲ್ಲೆ ಅಭಿವೃದ್ಧಿ ಕಾಣುತ್ತಂತೀರ?
ಬಿಜೆಪಿ ಅವ್ರು ಬಂದ್ರೆ ಅಭಿವೃದ್ಧಿ ಕಾಣ್ತೈತಿ. ಕಾಂಗ್ರೆಸ್ ಅವ್ರು ಬಂದ್ರೆ ಎರಡು ಕಲೆ ಅಳುದಕ್ಕೈತಿ. ಎಲ್ಲಾ ನಮ್ಮನ್ನ ಹಾಳು ಮಾಡಿ ಸರ್ವನಾಶ ಮಾಡ್ಬಿಟ್ರ. ಬಿಜೆಪಿ ಬರಿಲ್ಲ ಅಂದ್ರೆ ನಮ್ಮ ಭಾರತ ದೇಶ ಪಾಕಿಸ್ತಾನ ಆಗೋದು ಭಾಳ ದಿನ ದೂರ ಇಲ್ಲ.
ಓಕೆ, ಅಂದ್ರೆ ಈಗ
ಬಿಜೆಪಿ ಬಂದ್ರೆ ಮಾತ್ರ ನಮ್ಮ ಭಾರತ ಅಂತ ಕರೀತದ, ಇಲ್ಲಾಂದ್ರೆ ಪಾಕಿಸ್ತಾನ ಅಂತ ಕರೀದು ಪಕ್ಕ ಫಿಕ್ಸ್ ನಮ್ಮಲ್ಲಿ.
ಓಕೆ.
ಬಿಜೆಪಿಯನ್ನ ಬರಬೇಕು. ಇಲ್ಲಿ ಬಿಜಾಪುರಲ್ಲಿ ಸಂಸಾರ ಮಾಡ್ಬೇಕಾದ್ರೆ ಬಸವನಗೌಡ ಪಾಟೀಲ್ ಯತ್ನಾಳದಾರ ಅಂತ ತಿಳ್ಕೊಂಡು ಸಂಸಾರ ಮಾಡ್ತಿದ್ರು ನಮ್ಮ ಹಿಂದೂ ಜನ. ಅವ್ರು ಇಲ್ಲ ಅಂದ್ರೆ ಸಂಸಾರ ಮಾಡಕ್ ಆಗಲ್ಲ ನಮ್ಮ ಹಿಂದೂ ಜನ ಇಲ್ಲಿ. ಅಂತ ಪರಿಸ್ಥಿತಿ ಇಲ್ಲಿ ಬಿಜಾಪುರಲ್ಲಿ ಸೃಷ್ಟಿ ಐತಿ ಈಗ. ಇದು ಬಿಜೆಪಿ ಬರಲೇಬೇಕು.
ಅಂದ್ರೆ ಈಗ ಏನಾಗಿದೆ ಅಂದ್ರೆ ರಾಜ್ಯ ಸರ್ಕಾರದವರು 5 ಗ್ಯಾರಂಟಿ ಕೊಡ್ತಿದ್ದಾರೆ.
ಕೊಟ್ಟಿದ್ರೆ ನಮ್ಮನ್ನ ತಗೊಂಡ್ರೆ ನಮ್ಗೆ ಕೊಟ್ರ, ನಮ್ಗೆ ಕೊಟ್ರೆ.
ಈಗ ಸೆಂಟ್ರಲ್ ಅವರು ಕೂಡ 25 ಗ್ಯಾರಂಟಿ ಕೊಡ್ತೀವಿ ನಾವು ಅಂತ ಹೇಳ್ತಿದ್ದಾರೆ.
ಕೊಟ್ಟೇ ಕೊಡ್ತಾರ. ಮೋದಿ ನಮ್ದು ಕಸೋ ನಮ್ಗೆ ಕೊಡಂಗಿಲ್ಲ. ಅಭಿವೃದ್ಧಿ ಇವತ್ತಿಗೆ ಪ್ರಪಂಚದೊಳಗೆ ಮೂರನೇ ಇದ್ರೊಳಗೆ ಸ್ಟೇಟ್ ಅದ ನಮ್ದು ಇಂಡಿಯಾ.
ಈಗ ಇಲ್ಲಿ ಬಿಜೆಪಿ ಬಂದ್ರೆ ಚೆನ್ನಾಗಿತ್ತ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿತ್ತ? ಯಾವ್ದು ಬರ್ಬೇಕು?
ಏನು ಗೊತ್ತಾಗಲ್ರಿ.
ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ ಅಭಿವೃದ್ಧಿ ಮಾಡ್ತಾರೆ ಅಂತೀರಾ ಅವ್ರು ಬಂದ್ರೆ?
ಮಾಡ್ತಾರ. ಹಾ.
ಕಾಂಗ್ರೆಸ್ ಬಂದ್ರೆ?
ಬಿಜೆಪಿನೇ ಮಾಡ್ತಾರ. ಹಾ.
ಕಾಂಗ್ರೆಸ್ ಬೇಡ ಅಂತೀರಾ?
ನಾವು ಬಿಜೆಪಿನೇ ಮಾಡ್ಯಾರ ಮೋದಿ ಅವರು, ಇನ್ ಮುಂದೆ ಮಾಡ್ತಾರ ಅಂತ.
Thank you ಅಮ್ಮ. ನೀವ್ ಹೇಳಿ.
ಬಿಜೆಪಿ.
ಬಿಜೆಪಿ. ಈಗ ಮತ್ತೊಮ್ಮೆ ಮೋದಿ ಅವರೇ ಆಗ್ಬೇಕು ಅಂತನಾ?
ಹೌದು.
ಈ ಕಾಂಗ್ರೆಸ್ ಅವರಾದ್ರೆ ಹೇಗಿರುತ್ತೆ ಅಂತೀರಾ?
ಕಾಂಗ್ರೆಸ್ ಜಸ್ಟ್ ಇದು ಇದ್ದಂಗ.
ಬೇಡ ಅಂತೀರಾ? ಇಲ್ಲಿ ಬಿಜಾಪುರಲ್ಲಿ ಯಾರು ಬರ್ಬೋದು? ಯಾವ ಕಡೆ ಒಲವು ಜಾಸ್ತಿ? ಬಿಜೆಪಿ?
ನಾವು ಬಿಜೆಪಿ ಇದ್ರದವ್ರ ಅಲ್ರಿ, ಗುಲ್ಬರ್ಗ.
ಗುಲ್ಬರ್ಗ.
ಹಾ.
ಗುಲ್ಬರ್ಗದಲ್ಲಿ ಯಾರು ಬರ್ಬೇಕು?
ಬಿಜೆಪಿ.
ಇಲ್ಲಿ ಬಿಜೆಪಿ. ಬಿಜೆಪಿ ಬಂದ್ರೆ ಅಭಿವೃದ್ಧಿ ಮಾಡ್ತಾರ, ಕಾಂಗ್ರೆಸ್ ಬಂದ್ರೆ ಅಭಿವೃದ್ಧಿ ಮಾಡ್ತಾರ?
ಯಾವಾದನು ಬಂದ್ರು ಮಾಡೇಬೇಕಲ್ಲಣ್ಣ. ಹಾ, ಮಾಡಿಲ್ಲ ಅಂದ್ರೆ ಹೆಂಗ್ ನಡೀತದ ಹೇಳು?
ಈಗ ಒಲವು ಯಾವ ಕಡೆ ಜಾಸ್ತಿ ಇದೆ?
ಏನಣ್ಣ?
ಒಲವು ಯಾವ ಕಡೆ ಜಾಸ್ತಿ ಇದೆ?
ಈಗ ಬಿಜೆಪಿ ಕಡೆನೇ ಐತಣ್ಣ.
ಎಲ್ಲ ಕಡೆ
ಹಾ, ಬಿಜೆಪಿ ಕಡೆನೇ ಐತಣ್ಣ.
ಅಂದ್ರೆ ಬಿಜೆಪಿನೇ ಬರುತ್ತೆ ಅಂತೀರಾ?
ಹಾ, ಬಿಜೆಪಿ ಬರ್ತದಣ್ಣ.
ಮತ್ತೆ ಬಸ್ ಎಲ್ಲ ಫ್ರೀ ಬಿಟ್ಟಿದ್ರು, ಅದ್ರ ಬಗ್ಗೆ ಏನು?
ಬಸ್ ಫ್ರೀ ಬಿಟ್ರಣ್ಣ, ಮತ್ ಈಗ ಎಲ್ಲಾರು ಮಾಡೋದ್ ಬಿಜೆಪಿನೇ ಮಾಡ್ಲಕತ್ತಾರಲ್ಲಣ್ಣ. ಫ್ರೀ ಬಿಟ್ರ. ಹಾ.
ಓಕೆ, ಹಾಗಾಗಿ ಅವರೇ ಬರ್ಬೇಕು ಅಂತೀರಾ?
ಅವರೇ ಬರ್ಬೇಕು ಇವ್ರೇ ಬರ್ಬೇಕು ಅನ್ನೋದೇನಿಲ್ಲ. ನಮಗ್ ಮಾಡೋದು ಸಿದ್ದರಾಮಯ್ಯ ಚಲೋನೆ ಮಾಡ್ಯಾನ. ಹಾ, ಮಾಡ್ಯಾನ. ಮತ್ತೆ ಏನ್ ಮಾಡೋದ, ಮಾಡ್ಲಕ್ ಆಗಂಗಿಲ್ಲ.
ಅಕ್ಕ, ನಿಮ್ಗೆ?
ನಾವು ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಕಾಂಗ್ರೆಸ್ ಅಂದ್ರೆ.
ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ?
ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ಯಾರ ನಮ್ಗೆ.
ಈಗ ಬಿಜೆಪಿ ಅವರು ಬಂದ್ರೆ ಮಾಡಲ್ಲ ಅಂತ ಹೇಗೆ?
ಅದೇನ್ ಅವ್ರದ್ದು ಯಾವತ್ತು ನಾವ್ ಏನು ನೋಡೇ ಇಲ್ಲ. ಕಾಂಗ್ರೆಸ್ ಇದೆ.
ಕಾಂಗ್ರೆಸ್ ಮಾಡಿ.
ಹಾ, ಕಾಂಗ್ರೆಸ್.
ಬಿಜಾಪುರನ ನಿಮ್ದು?
ಇಂಡಿ.
ಓಕೆ, ಇಲ್ಲಿ ಯಾರು ಬಂದ್ರೆ ಚೆನ್ನಾಗಿತ್ತು? ಬಿಜೆಪಿ ಅಂದ್ರೆ ಬಿಜೆಪಿಯಿಂದ ರಮೇಶ್ ಅವರು ಇದ್ದಾರೆ.
ಹೌದು.
ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು ಇದ್ದಾರೆ.
ಹೌದು, ಕಾಂಗ್ರೆಸ್.
ಬರ್ಬೇಕು.
ಕಾಂಗ್ರೆಸ್ ಇಂದ.
ಕಾಂಗ್ರೆಸ್.
ರಾಜು ಆಲೂರು ನಾವು ಬರ್ಬೇಕನ್ನೋದು ನಮ್ಗೆ ಇಷ್ಟ ಅಲ್ಲ. ರಾಜು ಆಲೂರು ಚಲೋ ಮಾಡ್ರಿ ನಮಗ್. ಮಾಡ್ಯಾರ.
ಈಗ ಬಿಜಾಪುರ ಜಿಲ್ಲೆಯಲ್ಲಿ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ?
ಬಿಜೆಪಿ ಅಂದ್ರೆ ಚಲೋ.
ಬಿಜೆಪಿ ಬಂದ್ರೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತೀರಾ?
ಮಾಡ್ಬೋದ್ರಿ.
ಮಾಡ್ಬೋದು. ಕಾಂಗ್ರೆಸ್ ಬಂದ್ರೆ?
ಅವರು ಮಾಡ್ತಾರೆ.
ಅವರು ಮಾಡ್ತಾರೆ. ಈಗ ಪ್ರಧಾನಮಂತ್ರಿ ಯಾರು ಆಗ್ಬೇಕು, ಮೋದಿ ಅವರ ರಾಹುಲ್ ಗಾಂಧಿ ಅವರು?
ರಾಹುಲ್ ಗಾಂಧಿ ಆದ್ರೆ ಚಲೋ ಅನ್ನಿಸ್ತೈತಿ.
ಯಾಕೆ ರಾಹುಲ್ ಗಾಂಧಿ ಅವರು ಆಗ್ಬೇಕು?
ಎಲ್ಲಾ ಬಸ್ ಅದ ಫ್ರೀ ಬಿಟ್ರಲ್ರಿ ಅವ್ರು, ಬಸ್ ಕಾಂಗ್ರೆಸ್ನವ್ರು.
ಅದಕ್ಕೆ. Thank you. ಅಣ್ಣ, ನೀವ್ ಹೇಳಿ, ಪ್ರಧಾನಮಂತ್ರಿ ಯಾರು ಆಗ್ಬೇಕು ನಿಮಗೆ?
ನಮ್ಮ ಮೋದಿಜಿ ಆಗ್ಬೇಕ್ರಿ.
ಮೋದಿಜಿ.
ಹಾ.
ಕೆಲಸ ಮಾಡ್ತಾರೆ ಅಂತೀರಾ?
ಹಾ, ಮಾಡ್ರಿ ಅಲ್ಲಿ.
ಮಾಡ್ಯಾರ.
ಹಾ.
ಓಕೆ, ಬಸ್ ಫ್ರೀ ಇದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೇ, ನಮ್ ರೊಕ್ಕ ತಗೊಂಡ್ ನಮಗ ಊಟ ಇಡ್ರಿ ಅವ್ರು. ಅವ್ರ ತಗೊಂಡ್ ಏನ್ ಮಾಡ್ತೀರಿ ಕಾಂಗ್ರೆಸ್ ಒಳ ಮಕ್ಕಳು?
ಬೇಡ ಅಂತೀರಾ? ರಮೇಶ್ ಎಲೆಕ್ಷನ್ ಇದೆ ಅಲ್ವಾ, ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ?
ಅದ್ರ ಬಗ್ಗೆ ನಾವೇನು ಹೇಳೋದು ಸರ್?
ಹೇಳಿ. ಅಲ್ಲ, ಒಲವು ಯಾರ ಕಡೆ ಜಾಸ್ತಿ ಇದೆ ಅಂತೀರಿ ಜನಗಳು?
ಬಿಜೆಪಿ ಕಡೆ ಸರ್.
ಬಿಜೆಪಿ.
ಹಾಂ, ಬಿಜೆಪಿ.
ಅಂದ್ರೆ ಪ್ರಧಾನಮಂತ್ರಿ ಮೋದಿ ಅವರು ಆಗ್ಬೇಕಾ, ರಾಹುಲ್ ಗಾಂಧಿ ಅವರು?
ನಮ್ಮ ಮೋದಿ ಅವರು ಸರ್.
ಮೋದಿ ಅವರು. ಬಿಜೆಪಿ ಬಂದ್ರೆ ಅಭಿವೃದ್ಧಿ ಆಗುತ್ತೆ ಬಿಜಾಪುರ, ಅಥವಾ ಕಾಂಗ್ರೆಸ್ ಬಂದ್ರೆ ಅಭಿವೃದ್ಧಿ ಆಗುತ್ತೆ?
ನಮ್ಗೆ ಯಾಕೆ ಪ್ರಾಬ್ಲಮ್ ಮಾಡ್ತೀರ ಮಾರ್ರೆ ನೀವು?
ಹೇಳಿ ಸರ್, ನೀವು ಹೇಳ್ಬೇಕು.
ಹೇಳಬೇಕಾ? ಮತ್ ಪ್ರಶ್ನೆ ಏನು?
ಪ್ರಧಾನಮಂತ್ರಿ ಯಾರು ಆಗ್ಬೇಕು?
ಪ್ರಧಾನಮಂತ್ರಿ ನಮ್ಮ ಮೋದಿ ಆಗ್ಬೇಕು.
ಮೋದಿ ಅಂದ್ರೆ ಅವ್ರು ಬಂದ್ರೆ ಅಭಿವೃದ್ಧಿ ಕಾಣೋದಂತೀರಾ ಅಥವಾ ಹೇಗೆ?
ಅವ್ರು ಬಂದ್ರೆ ಈ ಸಲ ಈ ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗೋದು.
ಆಲ್ರೆಡಿ ಎರಡು ಸರಿ ಆಗಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮತ್ತೊಮ್ಮೆ ಮೋದಿನ ಬರ್ಬೇಕು.
ಮತ್ತೊಮ್ಮೆ ಮೋದಿ. ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಯಾವ ಕಡೆ ಒಲವು ಜಾಸ್ತಿ ಇದೆ?
ಇಲ್ಲೇ ಜಾಸ್ತಿ ಬಿಜೆಪಿನ ಅದ, ಬಿಜೆಪಿನ ಬರ್ಬೇಕು.
ಬಿಜೆಪಿ. Thank you sir. ಅಷ್ಟೇ. ಬಿಜಾಪುರಲ್ಲಿ ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ ಅಥವಾ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ?
ನಾವ್ ಯಾವ್ದಂತ ಇದು ಭೇದ ಭಾವ ಮಾಡಲ್ಲ.
ಭೇದ ಭಾವ ಇಲ್ಲ.
ಇಲ್ಲ ಇಲ್ಲ, ಎರಡು ಅಷ್ಟೇ. ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ.
ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ. ಅಭಿವೃದ್ಧಿ ಆಗುತ್ತೆ ಅಂತೀರಾ ಬಿಜೆಪಿ ಬಂದ್ರೆ? ಅಭಿವೃದ್ಧಿ ಆಗ ಕೆಲಸಗಳಾಗುತ್ತೆ ಅಂತೀರಾ?
ಆಗುತ್ತೆ, ಅದೇನಿಲ್ಲ ಅಂತಲ್ಲ, ಪರವಾಗಿಲ್ಲ ಯಾವ್ದು.
ಬಿಜಾಪುರ ಜಿಲ್ಲೆಯಲ್ಲಿ ಬಂದ್ಬಿಟ್ಟು ಬಿಜೆಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ?
ಅದು ನಾ ಹೇಳಂಗಿಲ್ಲ.
ನಾವ್ ಅದನ್ನೇ ಕೇಳ್ತಿರೋದು, ನೀವ್ ಹೇಳ್ಬೇಕು, ಹೇಳಿ.
ಹಂಗೆ ಹೇಳೇ ಯಾವ ಬಂದ್ರೆ ಅವ್ರ ದೇವರ ಆಟ, ನಮ್ದು ಆಟ ಇಲ್ಲ.
ಯಾಕೆ?
ಏನು ಭಕ್ತ ಕೊಡ ಅವ್ನಿಗೆ ಗೊತ್ತು. ನಮ್ಗೇನು ಯಾರಿಗೆ ಹಾಕೋದು ಅದು ಹಾಕ್ತೇವೆ. ಅವ್ನಿಗೆ ಹೇಳ ಅವ್ನಿಗೆ ಹೇಳ, ನಮ್ಗೆ ಬುದ್ಧಿ ಮನುಷ್ಯ ಇಲ್ಲ ನಾವು.
ಇಲ್ಲ.
ನಾ ಸಾಲಿ ಕಲ್ತ್ರ ಮಾಲಿ ಕಲ್ತ್ರ, ಹೌದಿಲ್ಲ?
ಹಾ, ಓಕೆ, thank you.
ಹಾಂ.
ಅಣ್ಣ, ಬಿಜಾಪುರ ಅಲ್ವಾ?
ಹಾ, ಬಿಜಾಪುರದವ್ರು.
ಓಕೆ, ಬಿಜಾಪುರಲ್ಲಿ ಈಗ ಬಿಜೆಪಿಯಿಂದ ರಮೇಶ್ ಅವರು ಇದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು ಇದ್ದಾರೆ.
ಹೌದು.
ಯಾರು ಬಂದ್ರೆ ಬಿಜಾಪುರ ಡೆವಲಪ್ಮೆಂಟ್ ಆಗುತ್ತೆ ಅಂತೀರಾ?
ಬಿಜೆಪಿ ಅವರು ಬಂದ್ರ ಇಂಪ್ರೂವ್ ಆಗತ್ರಿ. ಕಾಂಗ್ರೆಸ್ ಏನ ಅವ್ರ ಗ್ಯಾರಂಟಿಗಳೇನ್ ಕೊಟ್ಟಾರಲ್ಲ, ಅದು ಹೆಸ್ರಿಗಷ್ಟ. ಬಿಜೆಪಿ ಅದು ಒಂದ್ ಒಳ್ಳೆ ಪಕ್ಷ ಐತಿ, ಎಲ್ಲದು ಒಳ್ಳೇದ್ ಮಾಡ್ತೈತಿ. ಮೋದಿಜಿ ಅವ್ರು ಇದಾರಲ್ಲ, ಎಲ್ಲ ಒಳ್ಳೇದೇ ಮಾಡ್ಯಾರ ಮತ್ತ್ ಒಳ್ಳೇದೇ ಮಾಡ್ತಾರ ಬಿಜೆಪಿ ಅವ್ರು.
ಓಕೆ, ಈಗ ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಕಾಂಗ್ರೆಸ್ ಬಂದ್ರೆ ಗ್ಯಾರಂಟಿ ಕೊಡ್ತಾರ್ರಿ, ಬೇರೆ ಏನೇನ್ರ ಸೌಲಭ್ಯ ತರ್ತಾರ. ಆದಷ್ಟ ನಮ್ಮ ಭಾರತಕ್ಕೆ ಸಾಲನೆ ಮಾಡ್ತಾರ ಅವ್ರು, ವಿನಃ ಅವ್ರೇನ್ ಸಾಲ ತೀರಂಗಿಲ್ಲ. ಹಾ, ಬಿಜೆಪಿ ಪಕ್ಷ ಅವ್ರ ಗ್ಯಾರಂಟಿ ಗಿರಂಟಿ ಏನಿಲ್ಲ, ಆದ್ರ ರೈತರಿಗೆ ಅದು ಒಳ್ಳೇದ್ ಮಾಡ್ಯಾರ. ಅದು ಸನ್ಮಾನ್ ನಿಧಿ ಮತ್ತ ಗ್ಯಾರಂಟಿಗಳು ತುಂಬಾ ಕೊಟ್ಟಾರ ಅವ್ರು. ಆದ್ರೆ ಇವ್ರು ಕಾಂಗ್ರೆಸ್ ಗ್ಯಾರಂಟಿಗಳು ಕೊಟ್ರು ಇವ್ರೇನ್ ಒಳ್ಳೇದ್ ಮಾಡಿಲ್ಲ. ಮಾಡೋದು ಬಿಜೆಪಿನ ಒಳ್ಳೇದು.
ಬಿಜೆಪಿನ ಮಾಡೋದಂತ.
ಹಾ.
Okay, thank you.
ಎಲ್ಲ ಬಿಜಾಪುರ.
Bijapur. ಈಗ ಬಿಜಾಪುರಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ರಮೇಶ್ ಅವ್ರು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು.
ಮೋದಿ ಅಷ್ಟ್ರ ಮೋದಿ ನೋಡಿ.
ಈಗ ಯಾರು ನಿಂತರು ಅದು ನೋಡಲ್ಲ, ಮೋದಿ ನೋಡ್ಬಿಟ್ಟು ಹಾಕ್ತೀರಾ?
ಮೋದಿ. ಏನ್ರಿ?
ಬಿಜೆಪಿ ಬರ್ಬೇಕು, ಬಿಜೆಪಿ ಕೆಲಸ ಮಾಡ್ತಾರಂತೀರಾ?
ಬಿಜೆಪಿ ರೀ.
ಮಾಡ್ತಾರೆ. ಈಗ ಬಸ್ ಎಲ್ಲ ಫ್ರೀ ಬಿಟ್ರಲ್ಲ, ಅದ್ರ ಬಗ್ಗೆ ಏನು
ನಮ್ಗ್ ಬ್ಯಾಡಾಗಿತ್ರಿ ಅದು ಬಿಟ್ಟಾರು.
ಅಂದ್ರೆ ಬಸ್ ಎಲ್ಲ ಬೇಡ ಅಂತೀರಾ?
ಬ್ಯಾಡ.
ಈಗ ಬಸ್ ಬದಲು ಬೇರೆ ಏನು ಕೊಡ್ಬೇಕಾಗಿತ್ತು?
ಸಾಲಿದು ಹುಡುಗರ್ ಸಾಲಿದು ಅವಕ್ ತೊಂದ್ರೆ ಆಗಾಕತ್ತಾವಲ್ರಿ, ಅದ್ರ ಬಗ್ಗೆನ ಕೊಡೋದಿತ್ರಿ ನಾ ಫ್ರೀ.
ಹಾಗಾದ್ರೆ ಯಾವ್ದು ಬರ್ಬೇಕು, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಈಗ ನೆಕ್ಸ್ಟ್ ಎಲೆಕ್ಷನ್ ಇದೆ, ಓಕೆನಾ?
ಹಾಂ ಹಾಂ.
ಅದರಲ್ಲಿ ಬಿಜೆಪಿ ಬಂದ್ರೆ ಒಳ್ಳೇದು, ಕಾಂಗ್ರೆಸ್ ಬಂದ್ರೆ ಒಳ್ಳೇದು?
ಈಗ ನಿಮಗೆ ಬಿಡ್ತೀರಿ.
ಅದೇ ನಾವು ನಿಮಗೆ ಕೇಳ್ತೀವಿ, ನಮ್ಗೆ ಗೊತ್ತಿಲ್ಲ ಅಂತ. ನೀವೇನ್ ಹೇಳ್ತೀರಾ ಅದಕ್ಕೆ?
ಯಾವ್ದು ಬಂದೆ ನಮಗ್ ಸುಖ ಹಚ್ಚೋದು ಅದ ರೀ.
ಹಾ, ಇಲ್ಲ ಅಂತೀರಾ?
ಹಾಂ ಹಾಂ
ಯಾವ್ದು ಬಂದ್ರೆ ಈಗ ಬಸ್ ಎಲ್ಲ ಫ್ರೀ ಕೊಟ್ರಲ್ಲ ಕಾಂಗ್ರೆಸ್,
ಹಾಂ. ಹೆಣ್ಣು ಮಕ್ಳಿಗೆ ಕೊಟ್ಟಾರ, ಗಂಡಾಳ ಕೊಟ್ಟಾರ.
ಗಂಡಾಳ ಕೊಟ್ಟಿಲ್ಲ. ಏನ್ ಕೊಡ್ಬೇಕು ಗಂಡಾಳಿಗೆ ಹೇಳಿ?
ಗಂಡಾಳಿಗೆ ಬರೋಬ್ಬರ್ ತಗೋತಾರ್ರಿ.
ಅದೇ ಏನ್ ಕೊಟ್ರೆ ಚೆನ್ನಾಗಿರುತ್ತೆ ಗಂಡಾಳಿಗೆ?
ಹಾಂ, ಏನ್ ತಿಂಗಳ ಕೊಡುದ್ರಿ?
ಏನ್ ಕೊಡ್ಬೇಕು ಹೇಳಿ? ಹೆಣ್ಮಕ್ಳಿಗೆ ಕಾಸು ಕೊಟ್ರೆ ನಿಮಗೆ ಏನ್ ಕೊಡ್ಬೇಕು?
ನಮಗೆ ಈಗ ಎಲೆಕ್ಷನ್ ಅದ ಏನ್ರಿ?
ಹಾ,
ಯಾವುದು ಕೊಡ್ತೀರ ಹತ್ತೀರಿ ನೀವು?
ಯಾವ್ದು ಬರ್ಬೇಕು ಅಂತ? ಬಿಜೆಪಿ ಬರ್ಬೇಕಾ, ಕಾಂಗ್ರೆಸ್ ಬರ್ಬೇಕಾ?
ಕಾಂಗ್ರೆಸ್ ಬರ್ಬೇಕ್ರಿ.
ಯಾಕೆ ಕಾಂಗ್ರೆಸ್ ಬರ್ಬೇಕು? ಏನ್ ಮಾಡಿದಾರೆ ಅಂತ ಕೆಲಸ?
ಕಾಂಗ್ರೆಸ್ನೇ ಚಲೋ ರೀ.
ಹಿಂದೆ ಕಾಂಗ್ರೆಸ್ನೇ ಇಂದಿರಾ ಗಾಂಧಿ ರಾಜಕೀಯದಾಗ ಶಿಸ್ತು ಮಾಡ್ಯಾಳ.
ಇವಾಗ ರಾಹುಲ್ ಗಾಂಧಿ ಅವರು ಇದ್ದಾರೆ.
ರಾಹುಲ್ ಗಾಂಧಿ ಬಿ ಬಂದು ಆದ್ರಿ, ಅವ್ರು ಬಿ ಶಿಸ್ತು ಮಾಡಿದ್ರು.
ಶಿಸ್ತು ಮಾಡಲ್ಲ ಅಂತೀರಾ?
ಹಾ.
Thank you. ಇದೆ ಅಲ್ವಾ, ಬಿಜೆಪಿ ಅವರು ಒಳ್ಳೆ ಕೆಲಸ ಮಾಡ್ತಾರಾ, ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ತಾರಾ?
ಕಾಂಗ್ರೆಸ್ ಅವ್ರು ಮಾಡ್ಯಾರ.
ಕಾಂಗ್ರೆಸ್ ಅವರು. ಈಗ ಕಾಂಗ್ರೆಸ್ ಅವರು 2000 ರೂಪಾಯಿ ಕೊಟ್ಟಿದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ, ಏನ್ ಹೇಳ್ತಾರೆ?
ಕೊಟ್ರ ಬಡಬಗ್ರ ಒಬ್ರು ಸಹಾಯ ಐತಿ, ಒಬ್ರು ಸಹಾಯ ಇಲ್ಲ ಅಂತ ಇಲ್ಲ.
ಅಂದ್ರೆ ಬಸ್ ಫ್ರೀ ಕೊಟ್ಟಿದ್ದು ಏನಾರು ಮಾಡ್ಕೊಳ್ಳಿ ಅಂದ್ರ?
ಈಗ ಹಣ ಕೈಯಾಗಿಲ್ಲವ್ರಿಗೆ ಅನುಕೂಲ ಆಗ್ಯದ, ಇದ್ದವ್ರಿಗೆ ಒಂದ್ ಸ್ವಲ್ಪ ಏನು ಅನ್ಸಲ್ಲ.
ಹಾಗಾಗಿ ಈಗ ಈ ಸರಿ ಮತ್ತೆ ಕಾಂಗ್ರೆಸ್ ಬರ್ಬೇಕಂತೀರಾ?
ಯಾವ್ದು ಬರ್ತೈತಿ ಅದ್ ದೇವ್ರ ಮ್ಯಾಗಿಂದ ಇಷ್ಟ. ಮಾಡುದ್ ನಾವ್ ಮಾಡಬೇಕ, ಅದ್ ಯಾವ್ದು ಬರ್ತೈತಿ ಅನ್ನೋದ್ ನಾವ್ ಹೆಂಗ್ ಹೇಳ್ಬೇಕು?
Thank you. Election ಇದೆ, ಅದರಲ್ಲಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ. ಬಿಜೆಪಿ ಅವ್ರು ಬಂದ್ರೆ ಒಳ್ಳೆ ಕೆಲಸ ಮಾಡ್ತಾರಂತೀರಾ? ಕಾಂಗ್ರೆಸ್ ಅವ್ರು ಬಂದ್ರೆ?
ಅವ್ರು ಏನ್ರಿ ಇಂತ ಮಾಡ್ತಾರ, ಬಸ್ ಫ್ರೀ ಅವ ಇವ್ ಮಾಡ್ಯಾರ್ರಿ. ಆದ್ರ ಬಿಜೆಪಿ ಬಂದ್ರ ಚಲೋ.
ಬಸ್ ಫ್ರೀ ಮಾಡಿದ್ ಒಳ್ಳೇದಲ್ವಾ ಮತ್ತೆ?
ಒಳ್ಳೇದ್ಕರ್ರಿ. ಬ್ಯಾಂಕಿಂದು ಇದು ಕಟ್ ಮಾಡ್ತಿದ್ರಲ್ರಿ, ಕಟ್ ಆಗಿಲ್ಲಲ್ರಿ ಅದು ಸಾಲ. ವರ್ಷಕ್ಕೊಮ್ಮೆ ಸಾಲ ಮಾಡಾಕತ್ತಲ್ರಿ.
ಸಾಲ ಮನ್ನಾ ಆಗಿಲ್ಲ ಅಂತೀರಾ? ಅಂದ್ರೆ ಸಾಲ ಮನ್ನಾ ಮಾಡ್ಲಾರ ಇವಾಗ ಈ ತರ ಎಲ್ಲ ಮಾಡಿದಾರ ಅಂತೀರಾ? ಬಿಜೆಪಿ ಬಂದ್ರೆ ಸಾಲ ಮನ್ನಾ ಮಾಡ್ತಾರ?
ಹಾ, ಮಾಡ್ತಾರ.
Thank you. ಅಕ್ಕ, ಇವಾಗ ನೆಕ್ಸ್ಟ್ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ ಅಥವಾ ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ?
ಬಿಜೆಪಿ.
ಬಿಜೆಪಿ ಕೆಲಸ ಮಾಡ್ತಾರೆ ಅಂತೀರಾ? ಮಾಡ್ತಾರೆ. ಅಮ್ಮ ಹೇಳಿ, ನೀವೇನೋ ಹೇಳ್ಬೇಡ ಅಂತಿದ್ರಲ್ಲ, ಹೇಳಿ.
ಏನಿಲ್ಲ.
ಹೇಳಿ.
ಬಿಜೆಪಿ.
ಬಿಜೆಪಿ ಬರ್ಬೇಕಾ? ಅಮ್ಮ, ಈಗ ಬಿಜೆಪಿ ಅವ್ರು ಬಂದ್ರೆ ಡೆವಲಪ್ಮೆಂಟ್ ಆಗುತ್ತಾ, ಕಾಂಗ್ರೆಸ್ ಅವ್ರು ಬಂದ್ರೆ ಡೆವಲಪ್ಮೆಂಟ್ ಕೆಲಸಗಳಾಗುತ್ತೆ?
ಏನ್ ಕೆಲ್ಸ ಯಾರಾದ್ರೂ ಮಾಡ್ಕೊಡಲ್ಲ ಹೇಳ್ರಿ ನಮ್ಗ್. ಯಾವ್ದು ಮಾಡಂದ್ರ ಯಾರು ಮಾಡ್ಕೊಡಲ್ರಿ.
ಓಕೆ.
ಯಾರ್ ಬಂದ್ರುನು ಏನು ಉಪಯೋಗ ಇಲ್ರಿ ನಮ್ ಕೆಲ್ಸ.
ಅಂದ್ರೆ ಯಾವ್ದು ಬೇಡ ಅಂತನಾ ಅಥವಾ ಹೇಗೆ?
ಬ್ಯಾಡ ಅಂತಾರ್ರಿ, ಮಾಡೋರು ಮಾಡ್ತಾರ್ರಿ, ಮಾಡ್ಲಾರ್ದವ್ರು ಮಾಡಲ್ಲ.
ಈಗ ಅದೇ ಯಾವ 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 ಕಡೆಗೆ ಜಾಸ್ತಿ ಒಲವಿದೆ ಅಂದ್ರೆ ಈ ಸರಿ ಜನಗಳು, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ. ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ?
ಬಿಜೆಪಿ.
ಬಿಜೆಪಿ. ಈಗ ಕಾಂಗ್ರೆಸ್ ಅವರು ಬಸ್ ಎಲ್ಲ ಫ್ರೀ ಬಿಟ್ಟಿದ್ದಾರೆ, ಏನ್ ಹೇಳ್ತೀರಾ?
ಬಸ್ ಫ್ರೀ ಬಿಟ್ಟಾರ, ಎಲ್ಲ ರೇಟ್ ಹೆಚ್ಚು ಮಾಡ್ಯಾರ್ರಿ.
ರೇಟ್ ಜಾಸ್ತಿ ಆಗಿದೆ, ಹಾಗಾಗಿ ಬಿಜೆಪಿ ಬಂದ್ರೆ ಕಮ್ಮಿ ಆಗುತ್ತೆ ಅಂತೀರಾ ರೇಟನ್ನು?
ಕಡಿಮೆ ಆಗುತ್ತೆ, ಮೋದಿ ಸ್ವಲ್ಪ ಹೆಲ್ಪ್ ಮಾಡ್ತಾನಂತ ನಂಗೆ ಆಸೆ ಐತಿ.
ಅಭಿವೃದ್ಧಿ ಆಗುತ್ತೆ ಅಂತೀರಾ? Thank you sir. ಈಗ ಬಿಜಾಪುರ ಜಿಲ್ಲೆಯಲ್ಲಿ ಬಿಜೆಪಿಯಿಂದ ರಮೇಶ್ ಅವರು ಇದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು ಇದ್ದಾರೆ.
ಹಾಂ.
ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ನಮ್ಮ ದೇಶದ ಅಭಿವೃದ್ಧಿಗೆ ಮೋದಿ ಬರ್ಬೇಕು.
ಮೋದಿ ಬೇಕು.
ಮೋದಿ ಬೇಕು.
ಓಕೆ.
ಓಕೆ, ಮೋದಿಗಾಗಿ ನಾವು.
ಅಂದ್ರೆ ಈಗ ನಾವು ಮೋದಿ ನೋಡ್ಕೊಂಡು ಓಟ್ ಹಾಕ್ತೀವಿ, ಇಲ್ಲಿರೋ ಕ್ಯಾಂಡಿಡೇಟ್ ನೋಡ್ಕೊಂಡು ಓಟ್ ಹಾಕಲ್ಲ ಅಂತೀರಾ ಅಥವಾ ಹೇಗೆ?
ಸರ್, ನಮಗೆ ದೇಶ ಅಭಿವೃದ್ಧಿ ಆದ್ರೆ ನಮ್ಮ ಜಿಲ್ಲೆನ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ನಾವು ಬಿಜೆಪಿ ಓಟ್ ಹಾಕೋದು.
ಅಂದ್ರೆ ಈಗ ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ ನೆಕ್ಸ್ಟ್?
ಸರ್, ಇವಾಗ ಕಾಂಗ್ರೆಸ್ ಬಂದ್ರೆ ನೀವು ನೋಡ್ರಿ, ನಿನ್ನೆ ಮೊನ್ನೆ ಏನು ಹುಬ್ಬಳ್ಳಿಯಲ್ಲಿ ಏನ್ ನಡೀತು, BOBಯಲ್ಲಿ ಹಾಡ ಹಗಲಲ್ಲಿ ಮರ್ಡರ್ ಆತಾವ. ಇದಕ್ಕೆ ಯಾವುದು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ಲಿಲ್ಲ.
ಹೌದಾ? ನೇಹಾ ಹಿರೇಮಠನವ್ರಿಗೆ ಹಾಡ ಹಗಲಲ್ಲೇ ಕೊಲೆ ಮಾಡ್ತಾರೆ. ಇದು ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದದ ಅಂತೇಳಿ ಇಷ್ಟೆಲ್ಲ ದಬ್ಬಾಳಿಕೆ ನಡೀತದೆ ಇದು ನಮ್ಮ ರಾಜ್ಯದಲ್ಲಿ. ಯಾಕಂದ್ರೆ ಇವಾಗ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಹಗಲಲ್ಲೇ ಮರ್ಡರ್ ಆಗ್ಲತ್ತಾವ. ಸೊ ಅದಕ್ಕೆ ನಾವು ಕಾಂಗ್ರೆಸ್ಸಿಗೆ ವೋಟ್ ಹಾಕಲ್ಲ, ಬಿಜೆಪಿ ವೋಟ್ ಮಾಡ್ತೇವೆ. ಬಿಜೆಪಿ ವೋಟ್ ಹಾಕಿದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗ್ತದೆ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರ. ಮತ್ತು ಕರ್ನಾಟಕ ಯತ್ನಾಳ್ಜಿ, ಮೋದಿಗಾಗಿ, ದೇಶಕ್ಕಾಗಿ ಮೋದಿ.
ಮಂತ್ರಿ ಯಾರಾಗ್ಬೇಕು?
ರಾಹುಲ್ ಗಾಂಧಿ ಇಲ್ಲ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಮಲ್ಲಿಕಾರ್ಜುನ್. ಬಿಜೆಪಿ ಆದ್ರೆ ಹೇಗಿರುತ್ತೆ?
ಬಿಜೆಪಿಲಿ ಆದ್ರೆ ಅವರು ದೇಶ ಮಾರಾಕ್ ಬಿಡ್ತಾರೆ ಎರಡೇ ದಿವಸಕ್ಕೆ. ಈ ಸತಿ ಚುನಾವಣೆಯಲ್ಲಿ ಮೋದಿ ಬಂದ್ರೆ ದೇಶ ಮಾರಾಕ್ ಬಿಡ್ತಾರೆ.
ಓಕೆ, ಈಗ ಕಾಂಗ್ರೆಸ್ ಅವರು ಫ್ರೀ ಆಗಿ ಗ್ಯಾರಂಟಿಗಳು ಕೊಡ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿಗೆ ನಮ್ಗ ಯುವಕರಿಗೆ ಬಾಳ ತೊಂದರೆ ಆಗೈತಿ, ಆದ್ರ ಉಳ್ಕೆದವ್ರಿಗೆ ಲಾಭ ಆಗೈತಿ ಅದ್ರಲಿಂತ್ರ. ಮತ್ತ ನಮ್ಮಂತ ಎಜುಕೇಶನ್ಗೆ ಏನೂ ಆಗಿಲ್ಲ.
ಏನೋ ಆಗಿಲ್ಲ. ಆದ್ರೂ ಕಾಂಗ್ರೆಸ್ ಅವರು
ಆದ್ರೂ ಕಾಂಗ್ರೆಸ್.
ಈಗ ಕಾಂಗ್ರೆಸ್ ಅವರು ಫ್ರೀ ಆಗಿ ಬಸ್ ಬಿಟ್ಟಿದ್ದಾರೆ ಹೆಣ್ಮಕ್ಳಿಗೆ.
ಹೌದ್ರಿ.
ಈಗ ಬಿಜೆಪಿ ಅವರು ನಾವು ಏನಾದ್ರು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಹ್ಞೂ ರೀ.
ಈಗ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ?
ನಮಗೇನ್ ಎರಡು ಅಷ್ಟೇ ರೀ. ನಮಗೇನ್ ಎರಡು ಅಷ್ಟೇ, ಯಾವ್ದ್ ಬಂದ್ರ ನಮಗೇನದ್ರಿ. ನಾವ್ ರೈತರಿದೇವ್, ನಮಗೇನ್ರ ಸಹಾಯ ಮಾಡ್ದವ್ರ ನಾವ್ ಹಾಕ್ತೇವ್ರಿ. ಹೌದ್ ಮತ್ರಿ.
ಹಿಂಗಾಗಿ ಬಿಜೆಪಿನ ಬೇಡ, ಕಾಂಗ್ರೆಸ್ ಬೇಡ ಅಂತ.
ನಮಗ್ ಯಾವ್ದ್ ಬರ್ತದ ಬರಲ್ಲ, ಬಂದ್ರ ಯಾವ್ದ್ ಬಂದ್ರ ನಮ್ಗೇನ್ ಇಲ್ರಿ.
ಅಮ್ಮ, ನಿಮಗೆ ಬಿಜೆಪಿ?
ನಾವ್ ಮಹಾರಾಷ್ಟ್ರದವ್ರು, ನಾವ್ ಕರ್ನಾಟಕದವ್ರಲ್ಲ.
ಓಟಲ್ಲಿ ಅಲ್ಲಿದೆ ಇಲ್ಲಿ. ಈಗ ನೆಕ್ಸ್ಟ್ ಕಾಂಗ್ರೆಸ್ ಬರ್ಬೇಕಾ ಅಥವಾ ಬಿಜೆಪಿ ಬರ್ಬೇಕಾ?
ಬಿಜೆಪಿ ಬರ್ಬೇಕು.
ಬಿಜೆಪಿ.
ಹಾ, ಬಿಜೆಪಿ ಬರ್ಬೇಕು.
ಅಂದ್ರೆ ಇವಾಗ ಬಂದ್ಬಿಟ್ಟು ಕಾಂಗ್ರೆಸ್ ಅವರು ಫ್ರೀ ಫ್ರೀ ಗ್ಯಾರಂಟಿ ಎಲ್ಲ ಕೊಡ್ತಿದಾರಲ್ವಾ?
ಇಲ್ರಿ, ನಾವ್ ಬಿಜೆಪಿನೇ ಬೇಕ್ರಿ. ನಮ್ ಊರನವ್ರ ಈ ಕಡೆ ನಮ್ಮೂರು ಮಂದಿ ಅದಾರ, ನಮ್ಮೂರವ್ರ ಹಾಕ್ಬೇಕು. ನಮ್ಮೂರ್ ವ್ಯಕ್ತಿ ಅದ, ನಮ್ಮ ಊರನವ್ರಿಗೆ ಹಾಕ್ತೇವ್ರಿ ನಾವು.
Thank you sir. ಇವಾಗ ನಿಮ್ಮ ಪಾಳಿ ಹೇಳಿ.
ನಾವು ಬಿಜೆಪಿ ಮಾಡ್ತೇವ್ರಿ ಕಾಯಂ ಬಿಜೆಪಿ. ಹೇಳ್ರಿ.
ಬಿಜೆಪಿ ಅವ್ರು ಬಂದ್ರೆ ಅಭಿವೃದ್ಧಿ ಮಾಡ್ತಾರ, ಕಾಂಗ್ರೆಸ್ ಅವ್ರು ಬಂದ್ರೆ ಅಭಿವೃದ್ಧಿ ಮಾಡ್ತಾರ?
ಏ, ಮೋದಿ ಮಾಡ್ತಾನಲ್ರಿ ಮ್ಯಾಲ, ಮೋದಿ ಮಾಡ್ತಾನ್ರಿ. ಜಿಗಜಿಣಗಿ ನಮ್ಮೂರು ಹತ್ರಗ ನಾವು ನಮ್ಮ ಅವ್ರಿಗೆ ಹಾಕ್ತೀವಿ ಬಿಜೆಪಿ ಕಾಯಂ.
ಅಂದ್ರೆ ಅವ್ರು ಬಂದ್ರೆ ಅಭಿವೃದ್ಧಿ ಕಾಂಗ್ರೆಸ್ ಬಂದ್ರೆ?
ಏ ಆತ. ಸಮಾಧಾನ ರೀ. ಕಾಂಗ್ರೆಸ್ ಏನ್ ಮಾಡ್ತಾರ ನೋಡ್ರಿ, ಜಗಳ ತಿರ್ಗತ್ತಾನ. ಹಾ, ಸಿದ್ದರಾಮಯ್ಯ ಮುಸ್ಲಿಮ್ರಿಗೆ ಹಿಂದೂಗಳಿಗೆ ಎಂದೂ ಹಾಕಲ್ಲ ಕಾಂಗ್ರೆಸ್.
ಬೇಡ ಅಂತೀರಾ? Thank you sir.
ನಮ್ಮ ರಮೇಶ್ ಅವ್ರು ಜಿಗಜಿಣಗಿ ಏನು ಮಾಡ್ಲಿಕ್ಕೂ ಸಮಾಧಾನ ವ್ಯಕ್ತಿಯರು, ಶಾಂತಿಯುತ ಹೇಳ್ತೇನ್ರಿ. ನಮ್ಮೂರವ್ರು ನಾವು ಮಾಡೋದು ಬಿಜೆಪಿ, 100ಕ್ಕೆ 100 ಬಿಜೆಪಿ ಆತ ನಮ್ಗೆ.
ಸರ್, ಈಗ ಬಿಜಾಪುರ ಜಿಲ್ಲೆಯಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ಯಾರು ರಮೇಶ್ ಅವರು ಇದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ? ಬಿಜೆಪಿಯಿಂದ ಕಾಂಗ್ರೆಸ್ ಇಂದ?
ಬಿಜೆಪಿಯಿಂದ.
ಬಿಜೆಪಿಯಿಂದ ರಮೇಶ್ ಅವರು ಇದ್ದಾರೆ,
ಮತ್ತು
ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಅವ ಬಿಜೆಪಿ ಮನುಷ್ಯ ಬರ್ಬೇಕು.
ಬರ್ಬೇಕು. ಓಕೆ, ಪ್ರಧಾನ ಮಂತ್ರಿ ಯಾರು ಆಗ್ಬೇಕು ಅಂತ?
ಪ್ರಧಾನ ಮಂತ್ರಿ
ಮೋದಿ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ.
ಮೋದಿ ಇದ್ದಲ್ಲ, ಮೋದಿ ಇದ್ದಾಗ ಚಲೋ ಇತ್ತು ಅಲ್ಲ. ಈಗ ವಿಚಾರ ಮಾಡು, ಬಸ್ ಫ್ರೀ ಅದ ಹೆಂಗಸ್ರಿಗೆ.
ಹಾ, ಅದೇ.
ಬೆಂಗಳೂರಕ್ಕ ಇಲ್ಲಿಗೆ ಹೋಗ್ಬೇಕಾಯ್ತಂದ್ರ 700 ರೂಪಾಯಿ ಖರ್ಚು ಬರ್ತದ. ಅವ್ರ ಪಗಾರ ಏನು? 700 ರೂಪಾಯಿ ಕೊಡೋರು ಯಾರು? ಆ ಕಾಂಗ್ರೆಸ್ ಹಿಂಗೆ ಮಾಡೋದ?
ಅದೇ ಈಗ ಗ್ಯಾರಂಟಿ ಏನಪ್ಪ ಮಾಡಿದಾರೆ ಅಂದ್ರೆ, ಕರ್ನಾಟಕದಿಂದ 5 ಗ್ಯಾರಂಟಿ ಕೊಟ್ಟಿದ್ದಾರೆ ಆಲ್ರೆಡಿ.
ಹಾಂ
ಅದೇ ಬಸ್ ಫ್ರೀ 2000 ಅಂತ.
ಹಾಂ.
ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ 25 ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಹೆಣ್ಮಕ್ಳಿಗೆ 1 ಲಕ್ಷ ಫ್ರೀ, ಆ ತರ ಇನ್ನೂ 25 ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಾರೆ ವಿನ್ ಆದ್ರೆ.
ತಪ್ಪದು,
ಅಂದ್ರೆ ಗ್ಯಾರಂಟಿ ಕೊಡೋದು ತಪ್ಪಂತೀರಾ ಸರಿ ಅಂತೀರಾ?
ತಪ್ಪದು, ತಪ್ಪದು.
ಓಕೆ,
ಯಾಕಂದ್ರೆ ಅಧಿಕಾರ ಅದ ಅಂತ ಹೇಳಿ ಬೇಕಾದ ಮಾಡಿದ್ರೆ ನಡೆಯಂಗಿಲ್ಲ, ನಡೆಯಂಗಿಲ್ಲ. ಈಗ ನಮ್ಮ ಮನೆ ಸಂಸಾರ ಅದ, ನಾವು ಹ್ಯಾಂಗ್ ಮಾಡ್ಬೇಕನ್ನೋದು ನಮ್ಗೆ ಗೊತ್ತಿರ್ತದ. ಹಂಗ ಅದು ಸಂಸಾರ ಇದ್ದಂಗ ಅದು. ಹಾ, ಮತ್ತು ಅದು ಬಿಟ್ಟು ಕೇರಿಂದ ಎಲ್ಲಾನು ಪುಕ್ಸಟೆ. ಇದು ಬಿಜಾಪುರದಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ 700 ರೂಪಾಯಿ, 900 ರೂಪಾಯಿ ಖರ್ಚು ಬರ್ತದ. ಅದು ಕೊಡೋರು ಯಾರು? ಅವ್ರ ಪಗಾರ ಏನು? ಹಾ,
ಹೌದು.
ವಿಚಾರ ಮಾಡ್ಬೇಕಿಲ್ಲ.
ಹಾಗಾಗಿ ಮೋದಿನೇ ಬರ್ಬೇಕು ಅಂತಾನೆ ಈ ಸರಿ.
ಹಾ, ಮೋದಿನೇ ಬರ್ಬೇಕು.
ಸರ್, ಈಗ ನೆಕ್ಸ್ಟ್ ಯಾವ್ದು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿಗೆ.
ಬಿಜೆಪಿ ಅಂದ್ರೆ ಅವ್ರು ಬಂದ್ರೆ ಅಭಿವೃದ್ಧಿ ಮಾಡ್ತಾರೆ.
ಹಾ, guarantee guarantee guarantee, Modi guarantee, Modi.
Modi guarantee ಅಂತೀರಾ? Thank you sir.
ಮತ್ ಗ್ಯಾರಂಟಿ ಕೊಡ್ತಾನವ.
ಹಾ,
ಬಿಜೆಪಿ ಬಂದ್ರ ಮತ್ ಗ್ಯಾರಂಟಿ ಕೊಡ್ತಾನ.
ಮತ್ತೆ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಈಗ ಸದ್ಯಕ್ಕೆ ಗ್ಯಾರಂಟಿ ಕೊಟ್ಟಾನ. ಬಿಜೆಪಿ ಬಂದ್ರ ಮತ್ತ 10 ಗ್ಯಾರಂಟಿ ಕೊಡ್ತಾನ.
ಆ ತರ ಅಂದ್ರೆ ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ?
ಮೋದಿ. ಕಾಂಗ್ರೆಸ್ ಏನ್ ಕೊಡಂಗಿಲ್ಲ. ಕೊಟ್ರು ಬರೀ ಗ್ಯಾರಂಟಿ. ಅದು ಕೊಡಂಗೂ ಇಲ್ಲ, ಅದು ಮಾಡಂಗೂ ಇಲ್ಲ.
ಅದೇ ಈಗ ಬಸ್ ಎಲ್ಲ ಫ್ರೀ ಬಿಟ್ಟಿದ್ದಾರೆ ಕಾಂಗ್ರೆಸ್ ಅವರು.
ಬಿಜೆಪಿ ಮಾಡ್ತೈತಿ ಬಿಜೆಪಿ.
ಅದೇ ಈಗ ಕಾಂಗ್ರೆಸ್ ಅವ್ರು ಬಸ್ ಫ್ರೀ ಬಿಟ್ಟಿದ್ದಾರೆ, 2000 ಕೊಟ್ಟಿದ್ದಾರೆ.
ಯಾ, ಇದು ಇವ್ರು ಕಾಂಗ್ರೆಸ್ ಅವ್ರು ಕೊಟ್ರು.
ಹಾ, ಏನ್ ಹೇಳ್ತೀರಾ ಅದಕ್ಕೆ?
ಕಾಂಗ್ರೆಸ್ ಅದು ಬಸ್ ಫ್ರೀ ಕೊಟ್ಟಾರ.
ಹಾ
ಮತ್ತ ಇದು ಕೊಡ್ತಾರಲ್ಲ, ಗೃಹಲಕ್ಷ್ಮಿ ಅಂತ, ಅದು ಜಮಾ ಮಾಡ್ತಾರ.
ಹಾ,
ಅದು ಗ್ಯಾರಂಟಿ ಸಿದ್ದರಾಮಯ್ಯ ಕೊಡ್ಲಾಕತ್ತಾನ. ಹಾ.
ಅಂದ್ರೆ ಒಳ್ಳೇದಂತೀರಾ ತಪ್ಪಂತೀರಾ ಕೊಡೋದು?
ಆ ಬಡವ್ರಿಗೆ ಅದು ಚಲೋನೇ ಐತಿ ಮತ್ತ.
ಈ ತರ ಕೊಡೋದು ಒಳ್ಳೇದಂತೀರಾ ತಪ್ಪು? ಚಲೋ ಆಯ್ತಂತೀರಾ?
ಕಾಂಗ್ರೆಸ್ ಮತ್ತ ಅದು ಇದು ಕೊಡ್ತಾನ, ರೇಷನ್ ಕೊಡ್ತಾನ, ರೇಷನ್ ಅದು ರೊಕ್ಕ ಕೊಡ್ತಾನ.
Okay, thank you sir.
Siddaramaiah. Hmm.
ಬಿಜಾಪುರಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ರಮೇಶ್ ಅವರು ಇದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರು ಅವರು ಇದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ?
ನಮ್ಗೆ ರಮೇಶ್ ಜಿಗಜಿಣಗಿ ಅವ್ರು ಬರ್ಬೇಕು.
ಬಿಜೆಪಿ.
ರಮೇಶ್, ಹಾಂ, ಬಿಜೆಪಿದಿಂದ ರಮೇಶ್ ಜಿಗಜಿಣಗಿ ಬರ್ಬೇಕು, ಮೇಲ್ಗಡೆನೂ ಮೋದಿನೂ ಬರಬೇಕು ಅಷ್ಟೇ ನಮ್ಗೆ.
ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಹಾ, ಮೋದಿ ಇದ್ರ ಅಭಿವೃದ್ಧಿ ಆಗೇ ಆಗತ್ತೆ. ನಮ್ಮ ದೇಶದಲ್ಲಿ ಮೋದಿ ಮೊದಲು ಬೇಕು. ಇಡೀ ದೇಶದಲ್ಲೇ ನಮ್ಮ ಮೋದಿ ನಂಬರ್ 1 ಸ್ಥಾನಕ್ಕೆ ತರ್ಲಕತ್ತಿದ್ದಾರೆ. ಅದಕ್ಕೆ ನಮ್ಮ ಮೋದಿನೇ ಬೇಕು. ಮೋದಿ ಇಲ್ಲ ನಡೆಯಂಗ, ಮೋದಿನೇ ಬೇಕು.
ಕಾಂಗ್ರೆಸ್ ಬಂದ್ರೆ ಹೇಗಿರ್ತದೆ?
ಕಾಂಗ್ರೆಸ್ ಎಷ್ಟು ಸಲ ಕಾಂಗ್ರೆಸ್ ತಮ್ಮ ಮೇಲಿಂದ ಫಸ್ಟ್ನಿಂದ ನೋಡ್ಬೇಕಂದ್ರೆ ನಾವು ಕಾಂಗ್ರೆಸ್ನೇ ಇತ್ತು. ಇವಾಗ ಕಾಂಗ್ರೆಸ್ ಬೇಡ ನಮಗೆ. ಇವಾಗ ಎಂದು 10 ವರ್ಷಗಳಿಂದ ಬಿಜೆಪಿ ಮೋದಿ ಅವರು ಮಾಡ್ಲಕತ್ತಿದ್ದಾರೆ ನೋಡು, ಇವಾಗಾದ್ರೂ ಮೋದಿನೇ ಬೇಕು.
ಅಂದ್ರೆ ಕಾಂಗ್ರೆಸ್ ಇಂದ ಬಿಜೆಪಿ ಬಂದಿದ್ದಾರ?
ಹಾ, ಬಿಜೆಪಿಗೆ ಬಂದಿದ್ರು.
Thank you.
ನಮ್ಮ ಮನೆ ಮುಂದೆ ನಮ್ಮ ತಳಕೆರೆ ಅವ್ರದ್ದು ನೋಡೋದಂದ್ರೆ ನಾವು ತಳಕೆರೆ ಅವರೆಲ್ಲ ಮಾಡೋದು ಬಿಜೆಪಿನ. ನಾವು ಮೊದಲ ಕಾಂಗ್ರೆಸ್ ಮಾಡಿದ್ದೇವೆ, ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ.
Thank you. ಒಲವು ಯಾರ ಕಡೆ ಜಾಸ್ತಿ ಇದೆ ಅಂತೀರಾ?
ನಮ್ದ ಮೋದಿ ಕಡೆ ಜಾಸ್ತಿ ಅದ್ರಿ, ಬಿಜೆಪಿನೇ ಬರ್ಬೇಕ್ರಿ.
ಬಿಜೆಪಿ ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ?
ಹಾ. ಹಾ, ಒಳ್ಳೆ ಕೆಲಸ, 100% ಒಳ್ಳೆ ಕೆಲಸ ಮಾಡ್ತಾರೆ.
ಒಳ್ಳೆ ಕೆಲಸ.
ಹಾ ರೀ.
ಈಗ ನರೇಂದ್ರ ಮೋದಿ ನೋಡ್ಕೊಂಡು ಓಟ್ ಹಾಕ್ತಾರಾ ಅಥವಾ ಇಲ್ಲಿ MP ನೋಡ್ಕೊಂಡು?
ನಮಗ ಎರಡೂ ರೀ, ನಸನಗೌಡನು ಒಳ್ಳೆ ಕೆಲಸ ಮಾಡ್ಯಾನ್ರಿ, ಆಮೇಲೆ ಮೋದಿ ಅವರು ಒಳ್ಳೆ ಕೆಲಸ ಮಾಡ್ಯಾರ್ರಿ.
ಹಾಗಾಗಿ ಬಿಜೆಪಿನ ಬರ್ಬೇಕಾ?
ಹಾ, ಬಿಜೆಪಿ 100% ಬಿಜೆಪಿನೇ ಬರ್ಬೇಕ್ರಿ.
ಅಷ್ಟೇ. ಯಜಮಾನ್ರೆ, ಇವಾಗ ಇಲ್ಲಿ ಬಂದ್ಬಿಟ್ಟು ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ ಅಥವಾ ಬಿಜೆಪಿಯಿಂದ ಬಂದ್ಬಿಟ್ಟು ರಮೇಶ್ ಅವರು ಇದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು ಇದ್ದಾರೆ, ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಹಾಂ. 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 ಬಿಜೆಪಿ ಚೆನ್ನಾಗಿದೆ. ಹಾಂ, ಬಿಜೆಪಿ ಬಂದರೆ ಚೆನ್ನಾಗಿದೆ, ದೇಶ ರಕ್ಷಣೆ ಇದೆ, ಅಭಿವೃದ್ಧಿ ಇದೆ. ಬಿಜೆಪಿ ಬಂದರೆ ಚೆನ್ನಾಗಿದೆ. ನಮ್ಮ ಓಟು ಬಿಜೆಪಿಗಿದೆ.
ಅಂದ್ರೆ ಈ ಸರಿ ಬಿಜೆಪಿನ ಬರ್ಬೇಕಂತ ಇಲ್ಲಿ ಬರುತ್ತೆ ಬರುತ್ತೆ ಅಂತೀರಾ?
ಹಾಂ, ಬಿಜೆಪಿನೇ ಬರ್ತೈತಿ, ನಕ್ಕಿ ಬರುತ್ತೆ. ಹಾಂ, ಬರುತ್ತೆ.
ಅಂದ್ರೆ ಬಿಜೆಪಿ ಅಂದ್ರೆ ಕಾಂಗ್ರೆಸ್ ಅವ್ರಿಗೆ ಕೆಲಸ ಮಾಡಿಲ್ಲ ಅಂತೀರಾ ಅಥವಾ ಹೇಗೆ?
ಕೆಲಸ ಮಾಡಿಲ್ಲ ಅವರು. ಕೆಲಸ ಮಾಡಿದ್ರೆ ಅಭಿವೃದ್ಧಿ ಇಲ್ಲ. ಪುಕಟ್ ರೊಕ್ಕ ಕೊಟ್ಟು ಪುಕಟ್ ಕೆಲಸ ಮಾಡಿ ಎಲ್ಲಾರನು ಲಾಸ್ನಾಗ ಹಾಕ್ಲತ್ತಾರ ಅವ್ರು.
ಅಂದ್ರೆ ಈಗ ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿ ಏನು ಉಪಯೋಗ ಇಲ್ಲ, ಅದು ಎಲ್ಲ ಲಾಸೇ ಐತಿ ಅದು ಉಲ್ಟಾ.
ಹಾ.
ಈಗ ದುಡ್ದು ತಿಂದ್ರ ಉಳಿದೈತಿ, ಕುಡಿ ಕೂತ್ಕೊಂಡ್ರ ಕುಡಿಕ್ ಹೊನ ಸಾಲ್ತೈತೇನ?
ಇಲ್ಲ.
ಸಾಲ ಇಲ್ಲ. ಕುಡಿಕ್ ಹೊನ ಸಾ ಇಟ್ಟಂಗೆ ಇವ್ರದ್ದು ಕುಡಿಕೆ ಹೊನ ಹಾಗೆ ಮಾಡಿ ಕೂತ ಹಿಂದಿನ ಭಿಕ್ಷೆ ಬೇಡ್ತಾರ. ಆದ್ರ ಮೋದಿ ಹಂಗಿಲ್ಲ, ದುಡ್ಡು ತಿಂದು ಅಭಿವೃದ್ಧಿ ಆಗಿ ಮಾಡಿರ್ತಾರ. ಆ ಪ್ರಕಾರ ಐತಿ.
ಅಂದ್ರೆ ಈಗ ಪ್ರಧಾನ ಮಂತ್ರಿ ಮೋದಿ ಅವರೇ ಆಗ್ಬೇಕು ಅಂತ?
ಆಗ್ಬೇಕು.
ಒಳ್ಳೆ ಕೆಲಸ ಮಾಡಿದಾರೆ ಸರ್ 10 ವರ್ಷದಲ್ಲಿ?
ಒಳ್ಳೆ ಕೆಲಸ ಮಾಡಿದ್ದಾರೆ.
ಮಾಡಿದ್ದಾರೆ.
ಹಾ, ಮಾಡಿದ್ದಾರೆ.
ಆಯ್ತು.
ಹಾ, thank you.
ಈ ಕಡೆಗೆ ಬಿಜೆಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ? ಯಾವ್ದು ಬಂದ್ರೆ ಚೆನ್ನಾಗಿರ್ತಂತೀರಾ ಹೇಳಿ?
ನಮಗೇನು ನಮಗ ನೋಡು, ಎರಡು ಚಲೋನೇ ಇರ್ತಾವ.
ಹಾ. ಎರಡು ಅಂದ್ರೆ ಎರಡರಲ್ಲಿ ಒಂದು ಬರ್ಬೇಕು ಅಂದ್ರೆ?
ಒಂದೇ ಬರೋದು ಖರೆ, ಎರಡು ಸೇಮ್.
ಯಾವ್ದು ಯಾವ್ದು ಬರುತ್ತೆ ಅಂತೀರಾ?
ಇದು ಕಾಂಗ್ರೆಸ್.
ಕಾಂಗ್ರೆಸ್. ಅಂದ್ರೆ ಈಗ ಬಿಜೆಪಿ ಅವರು ಕೆಲಸ ಮಾಡಲ್ಲ?
ಮಾಡ್ತಾರ ಅವರು ಖರೆ, ಮೊದಲು ಕಾಂಗ್ರೆಸ್ ಮಾಡಿದ್ರು.
ಹಾ.
ಅದಕ್ಕೆ ನಾವು ಹೇಳೋದು.
ಅಂದ್ರೆ ಮುಂಚೆಯಿಂದ ಏನ್ ಮಾಡಿದ್ರೆ ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಹೌದು. ಈ ಸರಿ ಎಲೆಕ್ಷನ್ ಇದೆ ಅಲ್ವಾ, ಮುಂದೆ ಬಿಜೆಪಿನ ಅಥವಾ ಕಾಂಗ್ರೆಸ್ ಬರುತ್ತೆ, ಯಾವ್ದು ಬರುತ್ತೆ ಅಂತೀರಾ?
ಯಾವ್ದು ಬಂದ್ರೆ ಚೆನ್ನಾಗಿರ್ತಂತೀರಾ?
ನಮ್ಗೆ ಗೊತ್ತಿಲ್ರಿ ಅದ.
ಕಾಂಗ್ರೆಸ್ ಬಿಜೆಪಿನ ನೀವ್ ಹೇಳಿ. ಕಾಕರ, ಈ ಸರಿ ಬಂದ್ಬಿಟ್ಟು ಬಿಜೆಪಿ ಒಲವಿದೆಯಾ ಅಥವಾ ಕಾಂಗ್ರೆಸ್ ಒಲವಿದೆಯಾ ಅಂತ ಹೇಳಿ?
ಒಳ್ಳೆ ವ್ಯಕ್ತಿ ಯಾರಾದ್ರೂ ಅವ್ರಿಗೆ, ಒಳ್ಳೆ ವ್ಯಕ್ತಿ ಯಾರಿಗಾದ್ರೆ ಅವ್ರಿಗೆ ಹಾಕೋದು ಅಷ್ಟೇ.
ಈಗ ಬಿಜೆಪಿಯಿಂದ ಬಂದ್ಬಿಟ್ಟು ರಮೇಶ್ ಅವರು ಇದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು ಇದ್ದಾರೆ.
ಹಾಂ ಸರ್. ಹೌದು ಸರ್.
ಯಾರು ಬಂದ್ರೆ ಚೆನ್ನಾಗಿರ್ತಂತೀರಾ?
ನಿಮಗೆ ಯಾರಾದ್ರೂ ಒಬ್ರು ಬರ್ಲಿ.
ಯಾರಾದ್ರೂ ಒಬ್ರು ಅಭಿವೃದ್ಧಿ ಆಗುತ್ತೆ ಅಂತೀರಾ ಬಂದ್ರೆ?
ಹಾಂ, ಆಗತ್ತೆ.
ನಿಮಗೆ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿ ಆಗ್ಬೇಕು ಸರ್.
ಮೋದಿ ಅಂದ್ರೆ ಅಭಿವೃದ್ಧಿ ಮಾಡ್ತಾರೆ ಅಂತೀರಾ?
ಮಾಡ್ಯಾರಲ್ರಿ ಮತ್ತೆ.
ಅದೇ ನಿಮಗೆ ಯಾರಾಗ್ಬೇಕು ಸರ್? ಹೇಳಿ ಹೇಳಿ, ನೀವು ಮಾತಾಡ್ತೀರಾ?
ಹೋರಿ.
ಈಗ ಇಲ್ಲಿ ಬಂದ್ಬಿಟ್ಟು ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಬಿಜೆಪಿನ ಕಾಂಗ್ರೆಸ್?
ನೋಡ್ರಿ, ನಾವು ಒಟ್ಟ ಕಾಂಗ್ರೆಸ್ ಕಾಂಗ್ರೆಸ್ ಮಾಡೋರು ನಾವು. ಸಿದ್ದರಾಮಯ್ಯನೇ ಬೇಕು ನಮ್ಗೆ.
ಸಿದ್ದರಾಮಯ್ಯ ಆಗ್ಬೇಕು. ಅಂದ್ರೆ ಈಗ ಐದು ಗ್ಯಾರಂಟಿಗಳಿದೆಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಎಲ್ಲ ಗ್ಯಾರಂಟಿ ಸಿದ್ದರಾಮಯ್ಯ ಎಲ್ಲ ಗ್ಯಾರಂಟಿ ಮಾಡ್ಯಾರ ನಮ್ಗ್ರಿ, ಸಿದ್ದರಾಮಯ್ಯನೇ ಬೇಕು.
ಅವರೇ ಬೇಕು.
ನಾವು ಹುಟ್ಟ 56 ವರ್ಷ ಆತು ಬರೀ ಕಾಂಗ್ರೆಸ್ ಮಾಡಿ, ಮತ್ತೆ ಯಾವ ಪಕ್ಷಕ್ಕೆ ಹೋಗಿಲ್ಲ ನಾವು.
ಅಂದ್ರೆ ಚೇಂಜ್ ಆಗಲ್ಲ ಅಂತೀರಾ?
ಏ ಒಟ್ಟು ನಾವೆಲ್ಲ ಚೇಂಜ್ ಆಗು ಎಂದು ಆಗುದಿಲ್ಲ, ಕಟ್ಟ ಕಾಂಗ್ರೆಸ್ ಮಾಡೋರು ನಾವು.
ಕಾಂಗ್ರೆಸ್.
ಕಾಂಗ್ರೆಸ್.
ಅಂದ್ರೆ ಈಗ ಎಲ್ಲವೂ ಈಸಿ ಅಂತೀರಾ ಈ ಸರಿ?
ಯಾವ್ದಾಕತ್ತೆ ಯಾವ ಅವ್ರ ಹಣಿಬಾರ.
ಆಗ್ತೀರಾ?
ಬಸವಣ್ಣವರು ಎಷ್ಟು ವಚನಗಳು ಹೇಳಿದ್ರು ಕರೆ, ನಡೆದಂತೆ ನಡಿಬೇಕು, ನುಡಿದಂತೆ ನಡಿಬೇಕಂತ ಹೇಳಿ ನಡೆದಂತೆ ನಡಿಬೇಕು.
ಅಷ್ಟೇ.
ಅನ್ನ ಕೊಟ್ರೆ ಅವ್ರು ಸ್ವಲ್ಪ ಹೆಸರು ಹೇಳ್ಬೇಕು, ಅದಕ್ಕೆ ಹೇಳ್ತೇವ್ರಿ. ಯಾವ್ದ ಮಾಡಿದ್ರು ಕಟ್ಟ ಕಾಂಗ್ರೆಸ್ ಮಾಡೋರು ನಾವು.
Thank you.
ಹಿಂಗ ನಾವು.
ಅಮ್ಮ, ನೆಕ್ಸ್ಟ್ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ?
ಯಾವ್ದು ಬಂದ್ರು.
ಅಂದ್ರೆ ಯಾವ್ದು ಬರ್ಬೇಕು ಅಂತ?
ಇಲ್ಲ, ನಮ್ಗೆ ಯಾವ್ದು ಬಂದ್ರು ಓಕೆ, ಪರ್ಟಿಕ್ಯುಲರ್ ಆಗಿ ಯಾವ್ದು ಇಲ್ಲ.
ಅಂದ್ರೆ ಒಲವು ಯಾರ ಕಡೆ ಜಾಸ್ತಿ ಇದೆ ಅಂತೀರಾ ಈ ಸರಿ?
ನಮ್ಗೆ ಅಷ್ಟು ನಾಲೆಜ್ ಇಲ್ಲ, ಕಾಲೇಜ್ ಹುಡುಗರು ಕೇಳ್ರಿ.
ಈಗ ಇಲ್ಲಿ ನೆಕ್ಸ್ಟ್ ಯಾವ್ದು ಬಿಜೆಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ?
ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್. ಅಂದ್ರೆ ಈಗ ಇಲ್ಲಿ ಬಂದ್ಬಿಟ್ಟು ಕಾಂಗ್ರೆಸ್ ಇಂದ ಯಾರು, ರಾಜು ಆಲೂರ್ ಅವರು ಇದ್ದಾರೆ.
ಹಾ, ರಾಜು ಆಲ್ಗೂರ್ ಅವರು ಬರ್ಬೇಕು.
ಅವರೇ ಬರ್ಬೇಕು.
ಹೌದು.
ಬಿಜೆಪಿ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಅವರು ಸತ್ಯನಾಶ ಮಾಡ್ಯಾರಿ. ಹಾ, ಅದಕ್ಕಾಗಿ ನಾವು ರಾಜ್ಯದಲ್ಲಿ ದೇಶದಲ್ಲಿ ಸತ್ಯನಾಶ ಮಾಡ್ಯಾರ, ನಾವು ಕಾಂಗ್ರೆಸ್ ಬರ್ಬೇಕತ್ ನಾವು ಲೆಕ್ಕ ಇಟ್ಟಿದ್ವಿ.
ಅಂದ್ರೆ ಈಗ ಪ್ರಧಾನಮಂತ್ರಿ ಯಾರಾಗ್ಬೇಕು ಅಂತ?
ಪ್ರಧಾನ ಮಂತ್ರಿ ರಾಜೀವ್ ಇವ್ರು ಯಾರು, ನಮ್ಮ ರಾಹುಲ್ ಗಾಂಧಿ ಅವ್ರು ಮಾಡುವ ಕತ್ತು ನಮ್ದು.
ರಾಹುಲ್ ಗಾಂಧಿ ಅವರು ಆಗ್ಬೇಕು.
ಹಾ.
ಅಂದ್ರೆ ಈಗ ಮೋದಿ ಅವರು ಎರಡ್ ಸರಿ ಆಗಿದ್ರು, ಏನಾದ್ರು ಕೆಲಸ ಮಾಡಿದ್ರ?
ಏನೂ ಮಾಡಿಲ್ಲ ಅವರು, ಮತ್ತೆ ಸತ್ಯನಾಶ ಮಾಡ್ಯಾರ, ದೇಶನೇ ದೇಶನೇ ಸತ್ಯನಾಶ ಮಾಡ್ಯಾರ. ಅದಕ್ಕೆ ನಾವು ರಾಹುಲ್ ಗಾಂಧಿ ಅವರೇ ಮಾಡ್ಬೇಕತ್ ನಮ್ದು ಅದ.
ಅಂದ್ರೆ ಈ ಸಲ ನಾವು ಚೇಂಜ್ ಆಗ್ಬೇಕು ಅಂತನಾ?
ಹಾ, ಚೇಂಜ್ ಆಗ್ಬೇಕು.
ಅಂದ್ರೆ ಅಭಿವೃದ್ಧಿ ಆಗುತ್ತೆ?
ಹಾ, ಅಭಿವೃದ್ಧಿ ಆಗಿಲ್ಲ, ಆಗ್ಬೇಕು. ರಾಹುಲ್ ಗಾಂಧಿ ಅವರಿಂದ ಅಭಿವೃದ್ಧಿ ಆಗ್ತದ ನಾವ್ ಅಂತೀವಿ.
ಓಕೆ, ಈಗ ಫ್ರೀ ಗ್ಯಾರಂಟಿ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಗೌರ್ಮೆಂಟ್ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಫ್ರೀ ಗೌರ್ಮೆಂಟ್ ಕೊಟ್ಟದ, ಅದು ಇದು ಆಗ್ಯದ, ಸಕ್ಸಸ್ ಆಗ್ಯದ. ಈಗ ನಾವು ರಾಜ್ಯ ದೇಶದಲ್ಲಿ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಅವ್ರು ಆಗ್ಬೇಕಂತ ನಮ್ದು ಅದು.
Thank you sir.
ಹಾ.
ಇವಾಗ ಬಿಜಾಪುರ ಜಿಲ್ಲೆಯಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ರಮೇಶ್ ಅವರು ಇದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರ್ ಅವರು ಇದ್ದಾರೆ.
ಹೌದು ಸರ್. ಹೌದು ಸರ್.
ಯಾವ್ದು ಬಂದ್ ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಬಿಜಾಪುರ ಡಿಸ್ಟ್ರಿಕ್ಟ್?
ಅಭಿವೃದ್ಧಿ ರಮೇಶ್ ಜಿಗಜಿಣಗಿ ಅವರು.
ರಮೇಶ್ ಜಿಗಜಿಣಗಿ. ಅಂದ್ರೆ ಅವ್ರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಅಥವಾ ಹೇಗೆ?
ಆಗತ್ತೆ ರೀ ಸರ್.
ಆಗುತ್ತೆ.
ಹಾ.
ಈಗ
ಈಗಾಗಲೇ ಬಿಜೆಪಿ ಅವರು ಸಾಕಷ್ಟು ಮಾಡಿದ್ದಾರೆ ಕೆಲಸ.
ಮಾಡಿದಾರೆ ಅಂತೀರಾ?
ಹೌದು.
ಓಕೆ, ಅಂದ್ರೆ ಇಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ಪ್ರಧಾನಮಂತ್ರಿ ಯಾರು ಆಗ್ಬೇಕು?
ಆಗ್ಬೇಕು ಮೋದಿ.
ಮೋದಿ.
ಮೋದಿನೇ.
ಮೋದಿ ಬಿಟ್ಟರೆ ಬೇರೆ ಯಾರು ಇಲ್ಲ, ಆಗಕ್ಕಾಗಲ್ಲ ಅಂತೀರಾ ಅಥವಾ?
ಆಗ್ಬೋದು, ಆಗಲ್ಲ ಅಂತಿಲ್ಲ. ಕಾಂಗ್ರೆಸ್ನವರು ಆಗ್ಬೋದು.
ಓಕೆ, ಇಲ್ಲಿ ರಮೇಶ್ ಅವ್ರ ಕೆಲಸಗಳನ್ನೆಲ್ಲ ಮಾಡಿದಾರೆ ಅಂತೀರಾ ಮುಂಚೆನು?
ಮುಂಚೆ ಮಾಡಿದ್ದಾರೆ.
ಮಾಡಿದ್ದಾರೆ. ಈ ಸರಿ ಗೆಲುವು ಈಸಿ ಅಂತೀರಾ ಅಥವಾ ಕಷ್ಟ ಅಂತೀರಾ ಬಿಜೆಪಿ?
ಸ್ವಲ್ಪ ಕಷ್ಟನೂ ಇದೆ.
ಕಷ್ಟ ಇದೆ ಅಂತೀರಾ?
ಹೌದು ಸರಿ.
ಆಯ್ತು. ಕಾಕಾರ, ಈಗ ಬಿಜಾಪುರ ಜಿಲ್ಲೆಯಲ್ಲಿ ಬಿಜೆಪಿಯಿಂದ ರಮೇಶ್ ಅವರು ಇದ್ದಾರೆ, ಕಾಂಗ್ರೆಸ್ ಇಂದ ರಾಜು ಅವರು ಇದ್ದಾರೆ. ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಯಾರು ಬಂದ್ರು ರೈತರಿಗೆ ಯಾರು ಸರ್?
ರೈತರಿಗೆ ಏನಾದ್ರು ಮಾಡ್ಬೇಕು ಅಂತಂದ್ರೆ ಯಾರು ಬರ್ಬೇಕು?
ಯಾರು ಬಂದ್ರು ಸರಿ, ನಮಗೇನು ಯಾರು ಬಂದ್ರು ಅಷ್ಟೇ.
ಯಾರಾದ್ರೂ ಬರಲ್ಲ, ಅವ್ರು ಇವ್ರಂತ ಏನಿಲ್ವಾ?
ಏನಿಲ್ಲ.
ಸರ್, ಈಗ ಬಿಜಾಪುರಲ್ಲಿ ರಾಜು ಆಲೂರ್ ಅವರು ಇದ್ದಾರೆ ಮತ್ತೆ ರಮೇಶ್ ಅವರು ಇದ್ದಾರೆ ಬಿಜೆಪಿಯಿಂದ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಜಿಲ್ಲೆ?
ಏನ್ ಹೇಳ್ಬೇಕಪ್ಪ ನಾವು?
ಹೇಳಿ, ನಿಮ್ಗೆ ಏನ್ ಅನ್ಸುತ್ತೆ ಈ ಸರಿ ಒಲವು ಯಾರ ಕಡೆ ಇದೆ ಅನ್ಸುತ್ತೆ? ಬಿಜೆಪಿ ಕಡೆ ಈಗ ಕಾಂಗ್ರೆಸ್ ಕಡೆ?
ಬಿಜೆಪಿನೇ ಬರ್ಬೇಕು.
ಬಿಜೆಪಿ ಅಂದ್ರೆ ಅಭಿವೃದ್ಧಿ ಮಾಡ್ತಾರೆ ಅಂತೀರಾ ರಮೇಶ್ ಅವರು ಬಂದ್ರೆ? ಮಾಡ್ತಾರೆ. ಓಕೆ, ಈಗ ಪ್ರಧಾನಿ ಮಂತ್ರಿ ಯಾರಾಗ್ಬೇಕು? ಮೋದಿನ ರಾಹುಲ್ ಗಾಂಧಿ? ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆದ್ರೆ ಚೆನ್ನಾಗಿರುತ್ತೆ.
ರಾಹುಲ್ ಗಾಂಧಿ.
ಬಿಜಾಪುರಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ರಮೇಶ್ ಅವ್ರು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ರಾಜು ಆಲೂರು.
ಮೋದಿ ಅಷ್ಟ್ರು ಮೋದಿ ನೋಡಿ.
ಯಾರು ನಿಂತರು ಅದು ನೋಡಲ್ಲ.
ಮೋದಿ.
ಮೋದಿ ನೋಡ್ಬಿಟ್ಟು ಹಾಕ್ತೀರಾ? 2024ಗೆ ಪ್ರಧಾನಮಂತ್ರಿ ಯಾರು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಮೋದಿ ಆದ್ರೆ ಕೆಲಸ ಮಾಡ್ತಾರೆ?
ಮಾಡಲ್ಲ, ಏನು ಮಾಡಲ್ಲ. ಬಡವ್ರಿಗೇನು ಯೂಸೇ ಇಲ್ಲ. ಯೂಸ್ ಇಲ್ದೆ ಬರೇ ಶ್ರೀಮಂತರಿಗೆ ಯೂಸ್ ಆಗುವಂತದ್ ಮಾಡ್ತಾರ ಅವ್ರು. ನಮ್ಗೇನು ಯೂಸ್ ಇಲ್ಲ, ಬಡವ್ರಿಗಂತೂ ಏನು ಯೂಸ್ ಇಲ್ಲ.
ಅಂದ್ರೆ ಮೋದಿ ಅಂದ್ರೆ ಓನ್ಲಿ ಶ್ರೀಮಂತರಂತನಾ?
ಹಾ, ಶ್ರೀಮಂತರಿಗೆ ಹೆಲ್ಪ್ ಆಗ್ತೈತೆ ಅವ್ರು ಮಾಡೋದು. ಬಡವ್ರಿಗೆ ಯಾವ್ದು ಏನು ಹೆಲ್ಪ್ ಆಗಲ್ಲ.
ಓಕೆ, ಇವಾಗ ಬಿಜೆಪಿ ಅವರು ಡೆವಲಪ್ಮೆಂಟ್ ಮಾಡಲ್ಲ, ಕಾಂಗ್ರೆಸ್ ಅವ್ರು ಮಾಡ್ತಾರೆ ಅಂತೀರಾ?
ಕಾಂಗ್ರೆಸ್ ಅವ್ರು ಮಾಡ್ತಾರೆ, ಪಕ್ಕಾ ಮಾಡ್ತಾರೆ.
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 ಈಗ ಬಸ್ ಎಲ್ಲ ಫ್ರೀ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಗೆ ಯೂಸ್ ಇದೆ ಅದು.
ನಾವು ಕಾಲೇಜ್ಗೆ ಹೋಗುದು ಬರೋದಾಗ್ಲಿ, ಯಾವ್ದೋ ಒಂದು
ಬೇರೆಯವ್ರು ಬಡವರು ಎಲ್ಲಾದ್ರೂ ರೊಕ್ಕ ಇರ್ಲಿಲ್ಲ ಅಂದ್ರೂ ಹೋಗಾಕ ಅನುಕೂಲ ಮಾಡ್ಯಾರ, ಇಲ್ಲಂತಲ್ಲ. ಆದ್ರೂ ಎಲ್ಲಾನು ಸರಿಯಾಗಿ ಮಾಡ್ಬೇಕ. ಅದನ್ ಬಿಟ್ಟ ನಿರುಪಯೋಗ ಮಾಡ್ಕೋಬಾರ್ದು.
ಓಕೆ, ಇವಾಗ ಬಂದ್ಬಿಟ್ಟು ನಿಮ್ದು ಫಸ್ಟ್ ಓಟ್ ಈ ಸರಿ?
ಹಾ, ಫಸ್ಟ್ ಓಟ್.
ಫಸ್ಟ್ ಓಟ್ ಯಾವ್ದಕ್ಕೆ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ಕಾಂಗ್ರೆಸ್.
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 ಅಂದ್ರೆ ಫ್ರೀ ಗ್ಯಾರಂಟಿ ಎಲ್ಲ ಪರವಾಗಿಲ್ಲ, ಲಾಭ ಆಗ್ತಿದೆ ಅಂತ ಅದೇನು ಗ್ಯಾರಂಟಿಗಳೆಲ್ಲ ಲಾಭ ಆಗ್ತಿದ್ಯಾ?
ಲಾಭ ಆಗ್ತಿದೆ.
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 ಬಿಜೆಪಿ.
ಬಿಜೆಪಿ.
ಹಾ, ಬಿಜೆಪಿ.
ಬಿಜೆಪಿ. ಇವಾಗ ಜಾಸ್ತಿ ಯಾವ್ದು, ಕಾಂಗ್ರೆಸ್, ಬಿಜೆಪಿ?
ಬಿಜೆಪಿ ಡಾಲ, ಬಿಜೆಪಿ.